ಅಪ್ರಾಪ್ತ ಬಾಲಕಿ ಗರ್ಭಿಣಿ ಪ್ರಕರಣ ಕಮಿಷನರ್ ಹೇಳಿದ್ದೇನು ಗೊತ್ತಾ? ಹುಬ್ಬಳ್ಳಿಯಲ್ಲಿ ಅಪ್ರಾಪ್ತ ಬಾಲಕಿ ಗರ್ಭಿಣಿ ಮಾಡಿ ಎಸ್ಕೇಪ್ ಆಗಿದ್ದ ಮುಸ್ಲಿಂ ಯುವಕನನ್ನು ಈಗಾಗಲೇ ಬಂಧಿಸಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ರೇಣುಕಾ ಸುಕುಮಾರ್ ಹೇಳಿದರು. ಧಾರವಾಡದಲ್ಲಿ ಇಂದು ಮಾತನಾಡಿದ ಅವರು, ಅಪ್ರಾಪ್ತ ಬಾಲಕಿ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆರೋಪಿ ಬಂಧನ ಮಾಡಲಾಗಿದೆ. ಕಾನೂನು ಪ್ರಕಾರ ತನಿಖೆ ನಡೆಯುತ್ತಿದೆ. ಅಟ್ರಾಸಿಟಿ ಕೇಸ್ ಹಾಗೂ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಲಾಗಿದೆ ಎಂದರು. ವರದಿ ವಿಠಲ್ ಭಜಂತ್ರಿ, UK first news, Hubballi.
ನಾಲ್ಕೂವರೆ ಸುಮಾರಿಗೆ ನಮಗೆ ಒಂದು M L C medical legal case refer ಆಗುತ್ತೆ ಹಾಸ್ಪಿಟಲಿಂದ ಹಾಸ್ಪಿಟ್ಲಿಂದ. ಸೊ ಅದರಲ್ಲಿ ಒಂದು ಮೈನರ್ ಹುಡುಗಿ ಮೈನರ್ ಹುಡುಗಿ ಆ, ಮೇಲೆ ರೇಪ್ ಆಗಿರೋದ್ರ ಬಗ್ಗೆ ಕಂಪ್ಲೇಂಟ್ ಬರುತ್ತೆ. ನಾವು ಇಮಿಡಿಯೇಟ್ ಅದನ್ನು ಪೋಕ್ಸೋ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೋತೀವಿ. ಮತ್ತು ಈ ಪ್ರಕರಣದಲ್ಲಿ ಆರೋಪಿ ಆ, ಏನು ಸದಾಮ್ ಹುಸೇನ್ ಅಂತ ಇದ್ದಾನೆ, ಅವನ್ನ ನಾವು ತಕ್ಷಣ ದಸ್ತಗಿರಿ ಈಗಾಗಲೇ ಮಾಡಿದ್ದೀವಿ.
ಆರೋಪಿ ಸಹ ಇದು ಹತ್ತೊಂಬತ್ತು ವರ್ಷ ಮ್ಯಾಮ್, ಮೈನರ್ ಹುಡುಗಿ ಮೇಲೆ ಜಾತಿ ನಿಂದನೆ ಕೇಸ್.
ಆರೋಪಿ ಹತ್ತೊಂಬತ್ತು ವರ್ಷ, ಹುಡುಗಿ ಮೈನರ್. ಓಕೆ. ಅಲ್ಲ, ಹುಡುಗಿ ಎಸ್ ಸಿ ಸಮಾಜಕ್ಕೆ, ಎಸ್ ಟಿ ಸಮಾಜಕ್ಕೆ ಸೇರಿರೋದ್ರಿಂದ automatically S C S T atrocity act invoke ಮಾಡಿದ್ದೀವಿ. ಬಟ್ ಆರೋಪಿನ ತಕ್ಷಣ ಅರೆಸ್ಟ್ ಆಗಿದ್ದಾನೆ, ಆಲ್ರೆಡಿ ನಮ್ಮ ವಶದಲ್ಲಿ ಇದ್ದಾನೆ. ನಾವು ಫರ್ದರ್ ಏನು ಕ್ರಮ ಜರುಗಿಸ್ಬೇಕು, ಕಾನೂನು ಪ್ರಕಾರ ಅದು ಕ್ರಮ ಜರುಗಿಸ್ತೀವಿ. ಇವರೆಲ್ಲ ಏನು ಪ್ರೊಟೆಸ್ಟರ್ಸ್ ಇದ್ದಾರೆ, ಅವ್ರಿಗೂ ಇದು ವಿಷಯ ತಿಳಿಸಿ ಸಮಾಧಾನ ಮಾಡಿ ಕಳಿಸ್ತೀವಿ. Okay, thank you so much, thank you,
Okay ma'am, thank you.
ಹಾಂ, thank.